ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಮುಳುಗಡೆ ರೈತರ ಹೋರಾಟಕ್ಕೆ, ಕೃಷ್ಣಾ ನದಿಯ ಮುಳುಗಡೆ ರೈತರ ಹೋರಾಟಕ್ಕೆ, ಕೃಷ್ಣಾ ತೀರದ ರೈತರ ಹೋರಾಟಕ್ಕೆ, ಕೃಷ್ಣಾ ತೀರದ ರೈತರ ಹೋರಾಟಕ್ಕೆ, ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ.
ಹಣಿಗೆ ದಂಡಿಯ ಧರಸಿ ಮೂರು ಹೊತ್ತಿನ ಪೂಜೆ ಒಲಿತವನ ಒಳಗಿಟ್ಟು ಚಾಚ ಗುರವಿಗೆ ಕೊಟ್ಟು ಆರುತಿ ಬೆಳಗುವೇನು ದಾನಮ್ಮ ತಾಯಿ ಆರುತಿ ಬೆಳಗುವೇನು. ಮುಂಜಾನೆ ಹಸಿಗೂಸ ಮಧ್ಯಾಹ್ನಕ ಕೊಡಗೂಸ, ಮುಂಜಾನೆ ಹಸಿಗೂಸ ಮಧ್ಯಾಹ್ನಕ ಕೊಡಗೂಸ, ಮೂರು ಸಂಜೀಲ ಮೂರು ಸಂಜೀಲ ಮುಪ್ಪಾಣ ಮುದಕಿಗಿ ಆರುತಿ ಬೆಳಗುವೇನು ದಾನಮ್ಮ ತಾಯಿ ಆರುತಿ ಬೆಳಗುವೇನು. ದೇಶದೊಳಗ ನಮ್ಮ ವಾಸುಲ ಗುಡ್ಡಾಪುರ ಸೋಮ ಶರಣು ಜನಕ್ಕೆ ವರವನಿಟ್ಟರು ಪರಮ ಪಾರ್ವತಿ ಅರಸಗೆ, ಧರೆಯೊಳದಿಕವಾದ ಸೊಲದ ಪುರದ ಸಿದ್ದರಾಮಗೆ ಕರ್ಪೂರಾರುತಿ ಬೆಳಗಿದೆ ಕಾರುಣ್ಯ ಮುಡರ ದೇವ. ಓಂ ಚೈತನಂ ಶಾಶ್ವತಂ ಶಾಂತಂ ಉಮಾತೀತನಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಜಯ ನಮ ಪಾರ್ವತಿ ಶಿವರ ಮಹಾದೇವ. ಶ್ರೀ ಆದಿಶಕ್ತಿ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ.